ಸೌಂಡ್ ನಿಲ್ಸ್. ಅಣ್ಣ ನಮಸ್ತೆ, ಎಲ್ಲಿದೆ? ಕಾಣ್ತಾ ಇದೆಯಾ ಹಾವು? ಯಾವ್ದು ಕಾಳಿಂಗನ? ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಹೆಸರು ಆದರ್ಶ್
ಆದರ್ಶ ಆದರ್ಶ.
ಅಲ್ಲ.
ಒಬ್ಬರು ಬಂದಿದ್ದಾರೆ, ಒಂದು ದಾರಿ ತೋರಿಸ್ತಾರೆ, ನೋಡೋಣ. ಅವ್ರನ್ನ ಫಾಲೋ ಮಾಡಿದ್ರೆ ಸೀದಾ ಹಾವಿನ ಹತ್ರನೇ
ಓಕೆ ಓಕೆ ಓಕೆ.
ಬನ್ನಿ ಗೆಳೆಯರೆ, ನೋಡೋಣ. ಬ್ರೋ ಬರ್ತಿದ್ದಾರೆ.
ಹ್ಞೂ ಸರ್. ಸರ್ ನಮಸ್ತೆ. ಸರ್ ಸರ್ ನಿಮ್ಮ ಹೆಸರು?
ಏನು ರೋಹಿತ್ ಅಂತೇಳಿ.
Thank you sir. ನಿಮ್ಮ ಹೆಸರು?
ಶಿವಕುಮಾರ್ ಅಂತೇಳಿ.
ಓಕೆ. ಯಾಕಂದರೆ ಪಶ್ಚಿಮ ಘಟ್ಟದಲ್ಲಿ ಹಾವುಗಳು ಮನೆ ಹತ್ರ ಹಾವುಗಳು ತಿನ್ನಕ್ಕೆ ಬಂದಾಗ ಅನಿವಾರ್ಯ ಅದ್ರ ಜಾಗದಲ್ಲಿ ಜನಗಳು ಕಂಡಾಗ ಹಿಡಿಯೋಂಥ ಅವಕಾಶ ನಿಮ್ಮ ಕುಟುಂಬದವ್ರು ಸೇರಿದ್ದೀರ. ಅದರಲ್ಲೂ ಅರಣ್ಯ ಇಲಾಖೆಗೆ ತಿಳಿಸಿ ಮಾಡಿದಾರೆ ಅಂತ ಸಂತೋಷ ಆಯಿತು, ಖುಷಿ ಆಯಿತು. ಸರ್ ದೊಡ್ಡದಿದೆ ಅದು ಕಾಳಿಂಗ.
ನೋಡೋಣ ಬರ್ರಿ ನಾವು.
ಎಲ್ಲಿ ಎಲ್ಲಿ ಎಲ್ಲಿದೆ?
ಎಡೆ ಎಡೆ. ಇಲ್ಲ, ಇಲ್ಲೇ ಇದೆ, ಕಾಣ್ತಲ್ಲ ಮುಂದೆ.
ಮುಖ ಎಲ್ಲಿದೆ? ತಟ್ಟೆ ಮೂಮೆಂಟ್ ಆಗ್ತದೆ. ನಮ್ಮ ಬೇಡ, ಈಗ ಏನು ಮಾಡಿ ತಡಿ, ಫಸ್ಟ್ ರೆಡಿ ಆಗಲಿ. ಪಕ್ಕ ಆಗುತ್ತೆ.
ಪಕ್ಕನಾ? Very good. ಹೌದಾ? ಇರ್ಬೇಕು, ಅದಕ್ಕೆ ನಿಮ್ಗೆ ಅಕ್ಕ ಹಾಕಿರೋದು, ನಿಮ್ಗೆ ಗೊತ್ತಿರುತ್ತಲ್ಲ. ಆಮೇಲೆ ಕೆಲಸ ಆಗೋ ಟೈಮು ಹೆಂಗೆ ಒಳ್ಳೇದು ಕೆಟ್ಟದ್ದು ಗೊತ್ತಿರಲ್ಲ. ಎಷ್ಟು ಕಲ್ತ್ರು ಕಮ್ಮಿನೇ, ಎಷ್ಟು ಕಲ್ತ್ರೂ ಕಮ್ಮಿನೇ. ನಾವು ಕಲಿತಾ ಇದ್ದೀವಿ. ನೋಡೋರಿಗೆ ಯೂಟ್ಯೂಬಲ್ಲಿ ನೋಡ್ತೀರಾ, ವಾಟ್ಸಪ್ಪಲ್ಲಿ ನೋಡ್ತೀರಾ, ಫೇಸ್ಬುಕ್ಕಲ್ಲಿ ನೋಡ್ತೀರಾ. ಹಾಗಾಗಿ ಕಾಳಿಂಗದ ಬಗ್ಗೆ ಎಷ್ಟು ಕಲ್ತ್ರು ಕಮ್ಮಿನೇ, ಹಾವುಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ. ಹೌದಾ? ಒಂದು ಒಳ್ಳೆ ರೀತಿಯಲ್ಲಿ ಆಗಿದೆ. 11 ಅಡಿ ಇರ್ಬೋದು, 10ರಿಂದ 11 ಅಡಿ ಇರ್ಬೋದು. ವಿಷಪೂರಿತ ಕಾಳಿಂಗ ಸರ್ಪ. ಈ ಸಂಬಂಧಪಟ್ಟ ಕಾಡಿಗೆ ಬಿಡುವಂಥ ಅವಕಾಶ ಅರಣ್ಯ ಇಲಾಖೆಯವ್ರು ಬಂದಿದ್ದಾರೆ. ಅವ್ರ ಮುಖಾಂತರ ಇವತ್ತು ಕಾರ್ಯಾಚರಣೆ ಆಗಿದೆ. ಹಳ್ಳಿ ರೈತರಿಗೆ ಸಮಾಧಾನ ಆಯ್ತಾ ಹಳ್ಳಿ ಜನಕ್ಕೆ? ಮತ್ತು ನಾಳೆ ದಿವಸ ನೀವು ಈ ಥರ ಪೈಪಲ್ಲಿ ಹಿಡಿಯಕ್ಕೆ ಹೋಗ್ಬೇಡಿ,
ನೀವೆಲ್ಲ ಇದರ ಟ್ರೈ ಮಾಡಕ್ ಹೋಗ್ಬೇಡಿ.
ಹೌದಾ?
ಏನಾದ್ರು ಇದ್ರೆ ನಮಗೆ ಮಾಹಿತಿ ಕೊಡಿ ನಮಗೆ.
ಪೈಪ್ ಹಿಡಿ, ಗದ್ದೆಗೆ ನೀರು ಬಿಡಿ, ಅದೇ ಸಂತೋಷ. ಅಲ್ಲಿ ಬೆಳೆ ಬೆಳೆದಿದ್ದು ನಮಗೂ ಒಂದು ಜೀವನಕ್ಕೆ ಒಂದು ದಾರಿ ಮಾಡಿದ್ದೀರಾ. ಬೆಳೆಗಳಿಂದ ನಿಮ್ಮಿಂದ ನಾವು ಬದುಕಿದ್ದೀವಿ. ಆಮೇಲೆ ಹಾವುಗಳು ರೈತರ ಮಿತ್ರ ಹೆಚ್ಚಾಗಿ ಒಳ್ಳೆ ರೀತಿಯಲ್ಲಿ ಹಾವುಗಳನ್ನ ರಕ್ಷಣೆ ಮಾಡೋಂಥ ಅವಕಾಶ ಇವತ್ತು ನಿಮ್ಮ ಎಲ್ಲರ ಸಹಕಾರದಿಂದ ಆಗಿದೆ. ಭಗವಂತ ನಿಮ್ಮ ಎಲ್ಲ ಕುಟುಂಬಕ್ಕೂ ಚೆನ್ನಾಗಿದೆ. Thank you.
ಮಂಡೆ ತಗೋ ಕನ್ನಡದಲ್ಲಿ.
ಆಯ್ತಾ?
ಆಯ್ತಂತ ಜೀರೋ ಆಯ್ತಾ?
ಆಯ್ತಾ? 4ರಿಂದ 5 ಒಳಗೆ.
4.6.
ಹೌದಾ? 11 ಅಡಿ 10 ಅಡಿ ಎಲ್ಲ ಬಂದರೆ ನನ್ನ ಲೆಕ್ಕಾಚಾರ 10-11 ಅಡಿ ಒಳಗಡೆ ಇದ್ದು, ಕೆಲವು ಏಜ್ ಮೇಲೆ ಅಂದರೆ ಹೆಲ್ತಿ ಚೆನ್ನಾಗಿರುತ್ತೆ, ಒಳ್ಳೆ ಫುಡ್ ಸಿಕ್ಕಿರುತ್ತೆ, ಕೆಲವು ಹಂಗಿರುತ್ತೆ. 4,600 ಅದೊಂದು ಫೋಟೋ ತಕೊಂಬಿಡಿ. ಹತ್ರ ಬಂದ್ರೆ ಅಷ್ಟೇ.
ಉದ್ದ 11 ಅಡಿ ಅಂತ ಬರೀತೈತಿ.
ಇದೇ ಹಾವು ಬಂದಾಗ ನಮಗೆ ಐಡೆಂಟಿಫೈ ಮಾಡೋದು ಹೆಂಗೆ? ನೀವು ಬೇರೆ ಯಾವ್ದೋ ಕಾಳಿಂಗ ಬಂತು ಇದೇ ಹಾವು ಅಂತ ಹೇಳಿ ಉತ್ತರ ಕೊಡ್ತೀರಾ, ಹೌದಾ? ಹಂಗಾಗಿ ಹೇಳ್ತೀರ. ಯಾಕಂದ್ರೆ ಎಷ್ಟು ಸಂತತಿಯಲ್ಲಿ ಓಡಾಡ್ತಿದೆ ಅಂತ ಗೊತ್ತಾಗಬೇಕಲ್ಲ, ಯಾವ ಏಜಿಂದು ಯಾವ ವಯಸ್ಸಿಂದು. ಸರಿ, ಕಾಟ್ ಚೆನ್ನಾಗಿದೆಯಲ್ಲ, ಅದು ಓಪನ್ ಆಗ್ತದೆ.
ಅದು ನೋಡಿದೆ MG ಒಂದು ತೋರಿಸ್ಬಿಟ್ಟಾನು. ಬರ್ರಿ ಸ್ವಾಮಿ ಈ ಕಡೆ.
ಆಮೇಲೆ.
ಹಾಂ, ಫೋಟೋ ನೀವು ಹಾಕ್ಕೊಂಬಿಡ್ರಿ. ಹಾಂ
ಓಕೆ.
ಹ್ಞೂ.